ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ಯಾ ರಾಶಿಯ ಏಪ್ರಿಲ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕನ್ಯಾ ರಾಶಿಗೆ ಏಪ್ರಿಲ್ ತಿಂಗಳು ವಿಶೇಷವಾಗಿ ಸುಖ ಲಾಭಗಳನ್ನು ಕೊಡುವಂಥದ್ದಿರುತ್ತೆ. ಅನೇಕ ರೀತಿಯ ಮನೆ, ಭೂಮಿ, ಯಂತ್ರ, ವಾಹನ ಇತ್ಯಾದಿಗಳನ್ನು ಒಂದು ಖರೀದಿ ಮಾಡುವಂಥದ್ದು ಅಥವಾ ಅವುಗಳು ಲಾಭ ಆಗುವಂಥ ಅವಕಾಶಗಳು ಬರ್ತವೆ. ಭೂಮಿಯ ಸಂಬಂಧಿತ ವ್ಯವಹಾರಗಳಲ್ಲಿ ವಿಶೇಷವಾಗಿ ಮಂಗಳನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಪೂರ್ತಿಯಾಗಿರೋದ್ರಿಂದ ಅನೇಕ ರೀತಿಯ ಅಂಥ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಭೂಮಿ, ಮನೆ ಅಥವಾ ಈ ಆಸ್ತಿಗಳಿಗೆ ಸಂಬಂಧಪಟ್ಟ ವಿವಾದಗಳು ಎಲ್ಲ ಪರಿಹಾರ ಆಗಿ ಅವೆಲ್ಲವೂ ನಿಮ್ಮ ಕೈವಶ ಆಗುವಂಥದ್ದು. ಅಥವಾ ನಿಮಗೆ ಏನಾದರೂ ಪಿತ್ರಾರ್ಜಿತವಾಗಿ ಕೌಟುಂಬಿಕವಾಗಿ ಸಿಗಬೇಕಾದ ಆಸ್ತಿ, ಭೂಮಿ ಎಲ್ಲ ಇದ್ದರೆ ಅದರ ಒಂದು ವಿಭಾಗವೋ ಪಾಲೋ ನಿಮಗೆ ಸಿಗುವಂಥ ಅವಕಾಶಗಳು ಬರ್ತವೆ. ಜೊತೆಗೆ ಗುರುಬಲವು ಈ ಒಂದು ತಿಂಗಳಲ್ಲಿ ಬಹಳಷ್ಟು ಉತ್ತಮವಾಗಿರುವಂಥ ತಿಂಗಳಾಗಿರುತ್ತೆ. ಯಾಕಂದರೆ ನಿಮಗೆ ಮೇ ಹದಿನಾಲ್ಕರವರೆಗೆ ಅಷ್ಟೇ ಗುರುಬಲ ಇರುವಂಥದ್ದು. ಆಮೇಲೆ ಗುರುವಿನ ರಾಶಿ ಪರಿವರ್ತನೆ ಆಗ್ತಿದೆ, ಅಲ್ಲಿ ಗುರುಬಲವು ನಿಮಗೆ ನಿವಾರಿಸಲ್ಪಡುತ್ತದೆ. ಅದೇ ರೀತಿ ಆಗಲೇ ನಿಮಗೆ ಈ ಈ ಕಳೆದ ವರ್ಷದಲ್ಲಿದ್ದಂಥ ಶನಿ ಮಹಾತ್ಮರು ಈಗ ಏಪ್ರಿಲ್ನಿಂದ ಅವರು ನಿಮಗೆ ಅಷ್ಟು ಪೂರಕವಾಗಿರುವುದಿಲ್ಲ. ಅವರು ಹಿಂದೆ ಆರರ ಸ್ಥಾನದಲ್ಲಿ ನಿಮಗೆ ಒಳ್ಳೆಯದನ್ನು ಮಾಡ್ತಿದ್ದ ಶನಿ ಮಹಾರಾಜವರು ಈಗ ಸಪ್ತಮದಲ್ಲಿ. ಹಾಗಾಗಿ ಏಪ್ರಿಲ್ ತಿಂಗಳು ನಿಮಗೆ ಗುರುವಿನ ವಿಶೇಷವಾದ ಅನುಗ್ರಹ, ಮಂಗಳನ ವಿಶೇಷವಾದ ಅನುಗ್ರಹ ಇರುವ ಕಾರಣ ಅನೇಕ ರೀತಿಯ ಲಾಭಗಳಿಗೆ, ಶುಭ ಸಮಾರಂಭಗಳಿಗೆ, ಉದಾಹರಣೆಗೆ ಮದುವೆ ಫಿಕ್ಸ್ ಆದ್ರಿಗೆ ಮದುವೆ ಫಿಕ್ಸ್ ಆಗಲಿಕ್ಕೆ ಅಥವಾ ಮದುವೆ ಯಾವುದಾದ್ರೂ ಬೇರೆ ಹಿಂದೆ ಮಾತುಕತೆಗಳು ನಿಧಾನ ಆಗಿದ್ದ ಮಾತುಕತೆಗಳು ಈಗ ಚೆನ್ನಾಗಿ ಆಗಿ ಸಫಲತೆ ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ಶುಭ ಫಲಗಳನ್ನು, ಸುಖದಾಯಕವಾದ ವಿಚಾರಗಳನ್ನು ಈ ತಿಂಗಳಲ್ಲಿ ನೀವು ನಿರೀಕ್ಷೆ ಮಾಡ್ಬೋದಾಗಿದೆ. ಅದೇ ರೀತಿ ಅಲ್ಲಿ ಒಂದು ಎಚ್ಚರಿಕೆ ಒಂದು ವಾಕ್ಯ ಸಹ ಬಂದಿದೆ. ನಿಮಗೆ ಭೂಮಿ, ಮನೆ, ವಾಹನ ಯೋಗ ಇದೆ, ಅದರಲ್ಲೂ ಸ್ವಲ್ಪ ಕಲಹ ಮತ್ತು ರೋಗಗಳ ಬಗ್ಗೆ ಸಹ ಸ್ವಲ್ಪ ಎಚ್ಚರಿಕೆ ಬೇಕು ಅಂತ. ಯಾಕಂದರೆ ಅಲ್ಲಿ ನಿಮಗೆ ಈ ಒಂದು ಕಾಲದಲ್ಲಿ ಶನಿ, ರಾಹು, ಕೇತು ಮೂರು ಗ್ರಹಗಳು ಸಹ ಸ್ವಲ್ಪ ವೈರುಧ್ಯವಾಗಿರ್ತವೆ. ಆ ವೈರುಧ್ಯವು ನಿಮಗೆ ಕೆಲವೊಮ್ಮೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಿಗೆ ಕಾರಣ ಆಗ್ಬೋದು. ರವಿಯು ಅಂದರೆ ಸೂರ್ಯ ಭಗವಂತರು ಸಹ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ಆರೋಗ್ಯದ ವಿಚಾರಕ್ಕೆ ಅಷ್ಟೊಂದು ಉತ್ತಮವಾಗಿರುವುದಿಲ್ಲ. ಹಾಗಾಗಿ ಆರೋಗ್ಯ ಮತ್ತು ಕಲಹದ ಒಂದು ವಿಚಾರವು ಸ್ವಲ್ಪ ಎಚ್ಚರಿಕೆ. ಅದು ಕೌಟುಂಬಿಕ ಕಲಹ ಬರ್ಬೋದು, ಪತಿ ಪತ್ನಿಯ ಮಧ್ಯೆ, ಗಂಡ ಹೆಂಡತಿಯ ಮಧ್ಯೆ ಮಾತಿನ ವಿವಾದಗಳು ಬರ್ಬೋದು, ಅಥವಾ ವಿರುದ್ಧ ಲಿಂಗದವರ ಜೊತೆಗೆ ಬಾಂಧವ್ಯದಲ್ಲಿ ಕೊರತೆ, ಅಥವಾ ವಿರುದ್ಧ ಲಿಂಗದವರ ಮೂಲಕ ಏನಾದರೂ ವಿವಾದಗಳು ಸೃಷ್ಟಿಯಾಗುತ್ತೆ. ಅಂದರೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ವಿವಾದಗಳು ಸೃಷ್ಟಿಯಾಗುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಇನ್ನು ಆರೋಗ್ಯದಲ್ಲಿ ನಿಮಗೆ ಈಗಾಗಲೇ ಇರುವ ಈಗ ಸಮಸ್ಯೆಗಳಿದ್ದರೆ, ಉದಾಹರಣೆಗೆ ಬಿ ಪಿನೋ, ಶುಗರು, ಹಾರ್ಟ್ ಪ್ರಾಬ್ಲಮ್ಮು, ಅಸ್ತಮನೋ, ಅಲರ್ಜಿ ಮುಂತಾದ ಏನೋ ಹಿನ್ನೆಲೆ ಇದ್ದರೆ ಅಂಥ ಹಿನ್ನೆಲೆ ಉಳ್ಳವರಿಗೆ ಏಪ್ರಿಲ್ ತಿಂಗಳಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಕಾಳಜಿ ಜಾಸ್ತಿ ಬೇಕು. ದಿಢೀರಾಗಿ ಆರೋಗ್ಯದಲ್ಲಿ ಏನಾದರೂ ಏರುಪೇರುಗಳು ಆಗುವಂಥದ್ದು, ಜೊತೆಗೆ ಇದ್ದಕ್ಕಿದ್ದಂತೆ ಆರೋಗ್ಯದಲ್ಲಿ ಸ್ವಲ್ಪ ಸುಸ್ತುಗಳು ಹೆಚ್ಚಳ ಆಗುವಂಥದ್ದು, ಹವಾಮಾನ ವೈಪರೀತ್ಯದಿಂದ ಮತ್ತಷ್ಟು ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಆಗದೇ ಇರುವಂಥದ್ದು ಇವೆಲ್ಲ ಕಾಣ್ಬೋದು. ಇನ್ನು ಕೆಲವರಿಗೆ ಆಸ್ಪತ್ರೆ ವಾಸದ ಒಂದು ಸಾಧ್ಯತೆ ಸಹ ಬರ್ಬೋದಾಗಿದೆ. ಹಾಗಾಗಿ ಆರೋಗ್ಯದ ಕಾಳಜಿ ಖಂಡಿತ ಈ ಕನ್ಯಾ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಬೇಕಾಗುತ್ತೆ. ಯಾಕಂದರೆ ಅಲ್ಲಿ ನಾಲ್ಕು ಗ್ರಹಗಳಿಂದ ವೈರುಧ್ಯವನ್ನು ಎದುರಿಸಬೇಕಾಗುತ್ತೆ. ಒಂದು ಸೂರ್ಯನಿಂದ, ಆಮೇಲೆ ಶನಿ, ರಾಹು, ಕೇತುಗಳಿಂದ ಎಂಬಂತಹ ನಾಲ್ಕು ಗ್ರಹಗಳು ನಿಮಗೆ ಆರೋಗ್ಯ ಮತ್ತು ಈ ಕೌಟುಂಬಿಕ ವಿಚಾರವಾಗಿ ಸ್ವಲ್ಪ ಏರುಪೇರಿಗೆ ಕಾರಣ ಆಗ್ಬೋದಾಗಿದೆ. ಈ ವಿಚಾರವನ್ನು ಖಂಡಿತ ಗಮನವನ್ನು ಹರಿಸಬೇಕು. ನಿಮಗೆ ಇನ್ನು ಉಳಿದಂತೆ ಅಲ್ಲಿ ಮಂಗಳ ಮತ್ತು ಗುರುವಿನ ಅನುಗ್ರಹವು ಈ ಹಣಕಾಸಿನ ವಿಚಾರಕ್ಕೆ, ಭೂಮಿ ವ್ಯವಹಾರಕ್ಕೆ, ಮನೆ ಕೊಳ್ಳುವಂಥದ್ದು ಅಥವಾ ಶುಭ ಕಾರ್ಯಗಳ ವಿಚಾರ ಇವಕ್ಕೆಲ್ಲ ಸಹಾಯ ಮಾಡುತ್ತೆ. ಹಾಗಾಗಿ ಅಂಥ ಒಂದು ಶುಭ ಸಮಾರಂಭಗಳನ್ನು ಪಾಲ್ಗೊಳ್ಳಲಿಕ್ಕೆ ಅಥವಾ ಯಾತ್ರಾದಿಗಳನ್ನು ಮಾಡಲಿಕ್ಕೆ, ಪ್ರಯಾಣಗಳನ್ನು ಮಾಡಲಿಕ್ಕೆ ಇವೆಲ್ಲ ಪ್ರೇರಕವಾಗುವಂಥದ್ದು. ಜೊತೆಗೆ ಗುರುವಿನ ಅನುಗ್ರಹ ಇರುವ ಕಾರಣ ನಿಮ್ಮ ಹಲವು ದೀರ್ಘಕಾಲದ ಕೆಲವು ಪೆಂಡಿಂಗ್ ಇದ್ದ, ಬಾಕಿ ಇದ್ದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಅವರಿಗೆ ಅನುಕೂಲವಾಗಿರುತ್ತೆ. ನಿಮಗೆ ನಿಮಗೆ ಹೆಚ್ಚಿನ ಒಂದು ಉತ್ತಮ ಫಲಿತಾಂಶಗಳು ಗುರು ಅನುಗ್ರಹದಿಂದ ಬರಲಿದೆ. ಅದು ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು, ಸರ್ಕಾರದ ಯಾವುದೇ ರೀತಿಯ ಎಕ್ಸಾಮ್ಗಳಿರ್ಬೋದು, ಅಥವಾ ಇನ್ನಿತರ ಯಾವುದೇ ನಿಮಗೆ ಪರೀಕ್ಷೆಗಳಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಚೆನ್ನಾಗಿ ಉತ್ತಮವಾದ ರ್ಯಾಂಕಿಂಗ್ಗಳು, ಅಂಕಗಳು ಬಂದು ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ಸೀಟೆಲ್ಲ ಸಿಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಜಾಬ್ಗೆ ಅಪೇಕ್ಷೆ ಪಡೋರಿಗೆ, ಯುವ ವೃಂದದವರಿಗೆಲ್ಲ ಜಾಬ್ ಸಿಗಲು ಅವಕಾಶ. ಈಗಾಗಲೇ ಜಾಬ್ ಮಾಡ್ತಾ ಇರೋರಿಗೆ ಜಾಬಲ್ಲಿ ಏನಾದರೂ ಹೆಚ್ಚಿನ ಒಂದು ಪ್ರಮೋಷನ್ ಸಿಗೋದು ಅಥವಾ ಹೆಚ್ಚಿನ ಪೇಮೆಂಟ್ನ ಒಂದು ಜಾಬ್ಗಳು ನಿಮಗೆ ಸಿಗುವಂಥದ್ದು, ಇವೆಲ್ಲ ಅವಕಾಶಗಳಿರ್ತವೆ. ಹಾಗಾಗಿ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಅವರ ಆಶಾದಾಯಕವಾಗಿರುತ್ತೆ. ಅಂದರೆ ನಿಮಗೆ ಆ ಮಂಗಳನ ಅನುಗ್ರಹ, ಗುರುವಿನ ಅನುಗ್ರಹ ನಿಮಗೆ ತುಂಬ ಒಂದು ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ವ್ಯಾಪಾರ ಉದ್ಯಮದವರಿಗೆ ಸಹ ಹಾಗೆ ಭಾಳಷ್ಟು ಒಂದು ತುಂಬ ಅಭಿವೃದ್ಧಿ ಆಗುವಂಥ ಲಕ್ಷಣಗಳಿವೆ. ಹೆಚ್ಚಿನ ಲಾಭಗಳು ಏಪ್ರಿಲ್ ತಿಂಗಳಲ್ಲಿ ಬರಲಿವೆ. ದೊಡ್ಡ ಮೊತ್ತದ ಆರ್ಡರ್ ಬರುವುದಾಗಲಿ, ಅದು ಹಳೆಯ ಬಾಕಿಗಳಲ್ಲಿ ನಿಮಗೆ ತೀರಿಸುವಂಥದ್ದಾಗಲಿ, ಅಥವಾ ಸಾಲ ಬಾಧೆ ಇದ್ದವರಿಗೆ ಸಾಲಗಳನ್ನು ತೀರಿಸಿ ಅವರು ಋಣ ಮುಕ್ತರಾಗುವಂಥ ಅವಕಾಶ ಮುಂತಾದ ಹಲವಾರು ಉತ್ತಮ ಅವಕಾಶಗಳು ಬರಲಿವೆ. ವಿಶೇಷವಾಗಿ ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿರೋರಿಗೆ, ಭೂಮಿಯ ವ್ಯವಹಾರ ಮಾಡೋರಿಗೆ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರೋರಿಗೆ, ಅಥವಾ ಹಾರ್ಡ್ವೇರ್, ಕಬ್ಬಿಣ ಮುಂತಾದ ಬಿಸ್ನೆಸ್ ಮಾಡೋರಿಗೆ, ಅಥವಾ ಇನ್ನಿತರ ಯಾವುದೇ ರೀತಿಯ ಕಾಂಟ್ರಾಕ್ಟ್ ಮುಂತಾದ ಮಾಡೋರಿಗೆ ಅನೇಕ ರೀತಿಯ ಅವಕಾಶಗಳು. ಅದೇ ರೀತಿ ಈ ಕೇಟರಿಂಗು ಇರ್ಬೋದು, ಇವೆಂಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಬೇರೆ ಬೇರೆ ರೀತಿಯ ಟೆಂಟ್ ಹೌಸ್ ಅಂತ ಹೇಳ್ತೇವೆ, ಶಾಮಿಯಾನ ಇತ್ಯಾದಿ ಮಾಡುವಂಥ ಬಿಸ್ನೆಸ್ಗಳು, ಅಂತಹ ಒಂದವರಿಗೆ ಅನೇಕ ರೀತಿಯ ಲಾಭ ಆದಾಯಗಳು ಜೊತೆಗೆ ಹೊಸ ಯೋಜನೆಗಳಿಗೆ ಒಂದು ಚಾಲನೆಗಳು ಸಿಗುವಂಥ ಅವಕಾಶಗಳು ಬರಲಿವೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ಕನ್ಯಾ ರಾಶಿಯವರು ಈ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಹಣಕಾಸಿಗೇನು ಕೊರತೆ ಇಲ್ಲ. ಇನ್ನು ಇವೆಲ್ಲವೂ ಸಾಮಾನ್ಯವಾಗಿ ಎಲ್ಲ ಗ್ರಹಗಳ ಒಂದು ಒಟ್ಟಾರೆ ಸರಾಸರಿ ಫಲಿತಾಂಶ. ಇನ್ನು ಚಂದ್ರನು ಕ್ಷಿಪ್ರವಾಗಿ ಚಲನೆ ಮಾಡುವ ಕಾರಣ ಗೋಚಾರ ಫಲದಲ್ಲಿ ವಿಶೇಷವಾಗಿ ಚಂದ್ರನ ಸ್ಥಾನದಲ್ಲಿ ಆ ದಿನ ಭವಿಷ್ಯಕ್ಕೆ, ವಾರದ ಭವಿಷ್ಯಕ್ಕೆ, ತಿಂಗಳ ಭವಿಷ್ಯಕ್ಕೆ ಹೆಚ್ಚು ಪ್ರಾಧಾನ್ಯತೆ ಇರುತ್ತೆ. ಅಲ್ಲಿ ಎರಡೆರಡು ದಿನಕ್ಕೆ ಚಂದ್ರನ ರಾಶಿ ಪರಿವರ್ತನೆ ಆಗುವ ಕಾರಣ ಈ ಏಪ್ರಿಲ್ ಇರುವಂಥ ಡೇಟ್ಗಳಿಗೆ ಅನುಗುಣವಾಗಿ ಯಾವ ದಿನಗಳಲ್ಲಿ ನಿಮಗೆ ಚಂದ್ರನ ವಿಶೇಷ ಅನುಗ್ರಹ ಇರುತ್ತೆ, ಯಾವ ದಿನಗಳಲ್ಲಿ ಸ್ವಲ್ಪ ಕೊರತೆ ಇರುತ್ತೆ, ಎಚ್ಚರಿಕೆ ಬೇಕು ಅನ್ನೋದನ್ನ ಈಗ ಗಮನಿಸೋಣ. ಏಪ್ರಿಲ್ ಒಂದು, ಎರಡು, ಮೂರು ನಿಮಗೆ ಅಷ್ಟು ಉತ್ತಮವಾಗಿರಲ್ಲ. ಮೂರು ದಿನಗಳಲ್ಲಿ ಚಂದ್ರನ ನಿಮಗೆ ಬೆಂಬಲದ ಕೊರತೆ ಇರುತ್ತೆ. ಏಪ್ರಿಲ್ ಒಂದು, ಎರಡು, ಮೂರರಲ್ಲಿ ಸ್ವಲ್ಪ ಚಂದ್ರನ ವೈರುಧ್ಯ ಇರುವ ಕಾರಣ ಅಲ್ಲಿ ಮಾತಿನ ಚಕಮಕಿ ಆಗ್ಬೋದು, ಕಿರಿಯರಲ್ಲಿ ಕಲಹ ಆಗ್ಬೋದು, ಮಕ್ಕಳಲ್ಲಿ ಜಗಳ ಆಗ್ಬೋದು, ಅಥವಾ ನಿಮ್ಮ ವೃತ್ತಿ ಜಾಗದಲ್ಲಿ ನಿಮಗೂ ಕಿರಿಯರಿಗೂ ವಾಗ್ವಾದಗಳಾಗ್ಬೋದು, ನಿಮ್ಮ ಮೇಲೆ ಕಿರಿಯರು ಆರೋಪ ಮಾಡೋದು ಮುಂತಾದ ಒಂದು ಅಹಿತಕರ ಘಟನೆಗಳು ಜೊತೆಗೆ ಖರ್ಚು ವೆಚ್ಚಗಳು ಹೆಚ್ಚಳಾಗುತ್ತೆ. ಏಪ್ರಿಲ್ ಒಂದು, ಎರಡು, ಮೂರು ಚಂದ್ರನ ಬಲದ ಕೊರತೆ ಇರುತ್ತೆ. ಆದರೆ ಇತರ ಗ್ರಹಗಳಾದ ಗುರು ಮತ್ತು ಮಂಗಳನ ಅನುಗ್ರಹ ಅದು ಕಂಟಿನ್ಯೂಸ್ ನಿಮಗೆ ತಿಂಗಳು ಪೂರ್ತಿ ಇದ್ದಿರುತ್ತೆ, ಆ ಬಗ್ಗೆ ಚಿಂತೆ ಪಡಬೇಡಿ. ಇದು ಕೇವಲ ಚಂದ್ರನ ಅನುಗ್ರಹದ ವಿಚಾರವಾಗಿ ಹೇಳುವಂಥದ್ದು. ಇನ್ನು ನಾಲ್ಕು, ಐದು, ಆರು, ಏಳು ಎಂಬಂಥ ನಾಲ್ಕು ದಿನಗಳು ನಿಮಗೆ ವಿಶೇಷವಾಗಿ ಚಂದ್ರನ ಬೆಂಬಲ. ಅಲ್ಲಿ ರಾಮಸ್ಥಾನ ಕರ್ಮಸ್ಥಾನದಲ್ಲಿ ಬರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಳ್ಳಿದ್ದಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ.
ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಭೂಮಿ ಮನೆಯ ವಿಚಾರವಾಗಿ ಏನಾದರೂ ಕೆಲಸ ಕಾರ್ಯಗಳಲ್ಲಿ ಮಾಡಿಕೊಳ್ಳುವಂಥ ಅವಕಾಶ, ದಾಖಲೆ ಪತ್ರಗಳನ್ನು ಸಂಗ್ರಹ ಮಾಡುವುದು, ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ಸಹ ಈಗ ವೇಗವಾಗಿ ಆಗುತ್ತೆ. ಇನ್ನು ಯುವ ವೃಂದದವರಿಗೆ, ವಿದ್ಯಾರ್ಥಿಗಳು ಸಹ ಬಹಳಷ್ಟು ಪ್ರಗತಿ ಬರುತ್ತೆ. ಅನಿರೀಕ್ಷಿತ ಧನಲಾಗಮ ಸಹ ಬರುತ್ತೆ. ಹಾಗೆ ಹತ್ತು ಹನ್ನೊಂದು ಏಪ್ರಿಲ್ ನಿಮಗೆ ನಾಲ್ಕು ಐದರ ಮತ್ತು ಆರು ಏಳು ಏಪ್ರಿಲ್ ನಾಲ್ಕು ಐದು ಆರರಲ್ಲಿ ಅಲ್ಲಿ ನಿಮ್ಮ ರಾಶಿಯಿಂದ ಹತ್ತು ಹನ್ನೊಂದರಲ್ಲಿ ಅಂದರೆ ಕರ್ಮ ಮತ್ತು ಲಾಭದಲ್ಲಿರುವಂಥ ಚಂದ್ರನು ಶುಭ ಲಾಭಗಳನ್ನು ಕೊಡಲಿದ್ದಾನೆ. ಏಪ್ರಿಲ್ ಎಂಟು ಒಂಬತ್ತು ಹತ್ತು ನಿಮಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಎಂಟು ಒಂಬತ್ತು ಹತ್ತರಲ್ಲಿ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಭಿನ್ನಾಭಿಪ್ರಾಯ, ಖರ್ಚು ವೆಚ್ಚಗಳು ಹೆಚ್ಚಳಾಗುವಂಥದ್ದು, ಮಾತಿನ ಚಕಮಕಿ ಎಲ್ಲ ಬರ್ಬೋದಾಗಿದೆ. ಹನ್ನೊಂದು ಹನ್ನೆರಡು ನಿಮ್ಮ ಪಾಲಿಗೆ ಮತ್ತೆ ಉತ್ತಮ ದಿನ. ಜನ್ಮದಲ್ಲಿ ಬಂದಂತಹ ಚಂದ್ರನು ಏಪ್ರಿಲ್ ಹನ್ನೊಂದು ಹನ್ನೆರಡರಲ್ಲಿ ವಿಶೇಷವಾದ ಲಾಭವನ್ನು, ಜಯವನ್ನು, ಸುಖವನ್ನು ಕೊಳ್ಳಿದ್ದಾನೆ. ಇಷ್ಟಾರ್ಥ ಸಿದ್ಧಿ ಆಗಲಿವೆ. ಹದಿಮೂರು ಹದಿನಾಲ್ಕು ಹದಿನೈದು ಏಪ್ರಿಲ್ ಹದಿಮೂರು ಹದಿನಾಲ್ಕು ಹದಿನೈದು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಆರೋಗ್ಯ, ಹಣಕಾಸು ಎಲ್ಲ ಪರವಾಗಿಲ್ಲ. ಕೆಲವೊಮ್ಮೆ ಸಣ್ಣ ಪುಟ್ಟ ಒಂದು ಅಹಿತಕರ ಘಟನೆಗಳಾಗ್ಬೋದು, ಉದ್ಯೋಗದಲ್ಲಿ ಏನಾದರೂ ಕೊರತೆಗಳು ಬರ್ಬೋದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರ್ಬೋದು. ಅದೇ ರೀತಿ ಆಕಸ್ಮಿಕ ನಷ್ಟಗಳು ಆಗ್ಬೋದು. ಹಣಕಾಸಿನ ಆದಾಯಕ್ಕೇನು ಕೊರತೆ ಇಲ್ಲ, ನಿಮ್ಮದೇ ತಪ್ಪಿನಿಂದ ಆಕಸ್ಮಿಕ ನಷ್ಟಗಳು ಆಗ್ಬೋದಾದ ಸಾಧ್ಯತೆ ಇರುತ್ತೆ. ಇನ್ನು ಸಣ್ಣ ಪುಟ್ಟ ಈ ಹವಾಮಾನ ವೈಪರೀತ್ಯದಿಂದ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಸಣ್ಣ ಪುಟ್ಟ ಒಂದು ಅಸೌಖ್ಯಗಳು ಬರ್ಬೋದಾಗಿದೆ. ಹೊರತು ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಸ್ವಲ್ಪ ಗಮನ ಹೆಚ್ಚಿಗೆ ಬೇಕು. ಇನ್ನು ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನಾರು ಹದಿನೇಳರಲ್ಲಿ ಯಶಸ್ಸು, ಲಾಭ, ಜಯ ಇದೆ. ಯಾವುದೇ ರೀತಿಯ ಸರ್ಕಾರ ಸಂಬಂಧ ಕೆಲಸ, ಕೋರ್ಟು ಕಚೇರಿ ಸಂಬಂಧ ಕೆಲಸ ಕಾರ್ಯ ಕೈ ಹಾಕಿದರೆ ಬೇಗನೆ ಆಗುತ್ತೆ. ಜೊತೆಗೆ ಹಣಕಾಸಿನ ವಿಚಾರ ನಿಮಗೆ ದೊಡ್ಡ ಮೊತ್ತದ ಹಣ ಬರುವಂಥ ಸಾಧ್ಯತೆ ಇರುತ್ತೆ. ವ್ಯಾಪಾರ ಉದ್ಯೋಗಿಗಳಿಗೆ ಸಹ ಬಹಳ ಉತ್ತಮ ಫಲ, ವಿದ್ಯಾರ್ಥಿಗಳಿಗೂ ಶುಭ ಫಲ ಇದೆ ಹದಿನಾರು ಹದಿನೇಳರಲ್ಲಿ. ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಸಾಮಾನ್ಯ ದಿನಂದು ಕಂಡುಬರುತ್ತೆ. ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮಾತಿನ ಚಕಮಕಿ, ಬಂಧುಗಳಲ್ಲಿ ವೈರತ್ವ, ಮಿತ್ರರಲ್ಲಿ ವೈರತ್ವ, ಜೊತೆಗೆ ನಿಮ್ಮ ಮೇಲೆ ಆರೋಪ ಆಪಾದನೆ ಬರುವಂತಹ ಸಾಧ್ಯತೆಗಳು. ಇಪ್ಪತ್ತೊಂದು ಇಪ್ಪತ್ತೆರಡು ಅಷ್ಟೇ ಅಷ್ಟೊಂದು ಉತ್ತಮವಾಗಿಲ್ಲ. ಅಲ್ಲಿ ನಿಮಗೆ ಅವಮಾನಕರ ಘಟನೆ ಆಗ್ಬೋದು, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ನಿಮ್ಮ ವಿರುದ್ಧ ಯಾರೋ ಸಂಚು ಮಾಡುವಂಥದ್ದು ಅಥವಾ ಗುಪ್ತ ಶತ್ರುಗಳ ಕಾಟ, ಇವೆಲ್ಲ ನಿಮಗೆ ತೊಂದರೆ ಮಾಡ್ಬೋದಾಗಿದೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ನಿರಂತರವಾಗಿ ನಾಲ್ಕು ದಿನಗಳು ಇಪ್ಪತ್ತ್ಮೂರರಿಂದ ಇಪ್ಪತ್ತಾರವರೆಗೆ ಏಪ್ರಿಲ್ನಲ್ಲಿ ನಿಮಗೆ ವಿಶೇಷವಾದ ಲಾಭ ಜಯಗಳು ಆಗ್ತವೆ, ಇಷ್ಟಾರ್ಥ ಸಿದ್ಧಿಗಳಾಗ್ತವೆ, ಅಂದುಕೊಂಡಂಥ ಕೆಲಸ ಕಾರ್ಯ ಆಗುತ್ತವೆ. ಭೂಮಿ ಮನೆ ಕೊಳ್ಳುವಂಥ ಯೋಗ ಅಥವಾ ಧನ ಕನಕಗಳನ್ನು ಕೊಳ್ಳುವಂಥ ಯೋಗ, ಗೃಹಿಣಿಯರು ಮಹಿಳೆಯರಿಗೆ ಸಹ ಮನೆಯಲ್ಲಿ ಇಷ್ಟದ ವಾತಾವರಣ, ಶುಭ ಕಾರ್ಯಗಳಿಗೆ ಸಿದ್ಧತೆ, ಮದುವೆ ಫಿಕ್ಸ್ ಆಗುವಂಥ ಅವಕಾಶ, ಅಥವಾ ಯಾರಾದ್ರು ಕನ್ಯಾ ರಾಶಿಯವರು ಇದ್ದರೆ ತಂದೆನೋ ತಾಯಿನೋ ಇದ್ದರೆ ನಿಮ್ಮ ಮಕ್ಕಳಿಗೆ ಏನೋ ಒಂದು ಏಳಿಗೆ ಆಗುತ್ತೆ, ಅಥವಾ ಮಕ್ಕಳಿಗೆ ಏನಾದರೂ ಉದ್ಯೋಗನೋ ಮದುವೆನೋ ಇನ್ನಿತರ ಏನೋ ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥ ಅವಕಾಶ, ಭೂಮಿ ಮನೆ ಕೊಳ್ಳುವ ಯೋಗ ಸಹ ಬರ್ಬೋದಾಗಿದೆ. ಆಗ ಇಪ್ಪತ್ತ್ಮೂರರಿಂದ ಇಪ್ಪತ್ತಾರರಿಗೆ ಅತ್ಯಂತ ಶುಭ ಫಲಗಳು ನಿಮಗೆ ಅಲ್ಲಿ ನಿರೀಕ್ಷೆ ಮಾಡ್ಬೋದು. ಇಪ್ಪತ್ತೇಳು ಇಪ್ಪತ್ತೆಂಟು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಮಾತಿನ ಕಲಹ, ಆರೋಗ್ಯದಲ್ಲಿ ಏರುಪೇರು, ಸುಸ್ತಾಗುವಂಥದ್ದು, ಯಾವುದೇ ಕೆಲಸ ಕಾರ್ಯಗಳ ಆಸಕ್ತಿ ಕಡಿಮೆ ಆಗುವಂಥದ್ದು, ಜೊತೆಗೆ ಯಾವುದೇ ಪ್ರಯತ್ನ ಮಾಡಿದರೆ ಅಲ್ಲಿ ವಿಫಲತೆ ಅಥವಾ ವಿಳಂಬಗಳು ಆಗುವಂಥ ಸಾಧ್ಯತೆ ಇಪ್ಪತ್ತೈದು ಇಪ್ಪತ್ತಾರಲ್ಲಿರುತ್ತೆ. ಇಪ್ಪತ್ತೇಳು ಇಪ್ಪತ್ತೆಂಟು ಅಷ್ಟೇ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ನಿಮಗೆ ಮಾತಿನ ಚಕಮಕಿ, ಸ್ವಲ್ಪ ಭಯ ಉಂಟಾಗುವಂಥ ವಾತಾವರಣ, ಇಪ್ಪತ್ತೇಳು ಇಪ್ಪತ್ತೆಂಟು ಸ್ವಲ್ಪ ಭಯದ ವಾತಾವರಣ ಎಲ್ಲ ನಿಮಗೆ ಸ್ವಲ್ಪ ಆಗ್ಬೋದಾಗಿದೆ. ಇಪ್ಪತ್ತೊಂಬತ್ತು ಮೂವತ್ತು ಹಾಗೆ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಸ್ವಲ್ಪ ಅಷ್ಟೊಂದು ಉತ್ತಮ ಇಲ್ಲ. ತಿಂಗಳ ಕೊನೆಯ ನಾಲ್ಕು ದಿನಗಳು ಅಷ್ಟು ಉತ್ತಮ ಇಲ್ಲ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಉತ್ತಮ ಇದೆ. ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅಷ್ಟು ಉತ್ತಮ ಇಲ್ಲ. ಹಾಗಾಗಿ ಅಲ್ಲಿ ಸ್ವಲ್ಪ ಆರೋಗ್ಯ ವಿಚಾರ, ಹಣಕಾಸು ವಿಚಾರ, ಮಾತಿನ ವಿಚಾರ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಹಾಗಾಗಿ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ವಿಶೇಷವಾಗಿ ಅಲ್ಲಿ ಚಂದ್ರನ ಬೆಂಬಲ ಸುಮಾರು ಹದಿಮೂರು ದಿನಗಳಲ್ಲಿ ಚಂದ್ರನ ಬೆಂಬಲ ಸಿಗುತ್ತೆ. ಆ ಬೆಂಬಲ ದಿನಗಳನ್ನು ಉತ್ತಮ ಕಾರ್ಯಗಳಿಗೆ ನೀವು ಉಪಯೋಗ ಮಾಡಿಕೊಳ್ಳುತ್ತದೆ. ತಿಂಗಳ ಪೂರ್ತಿ ಆಗಲೇ ಹೇಳಿದಂತೆ ಮಂಗಳ ಮತ್ತು ಗುರುವಿನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಯೆಲ್ಲೋ ಅಥವಾ ಹಳದಿ ಬಣ್ಣ. ಹಾಗಾಗಿ ರೆಡ್ ಮತ್ತು ರೆಡ್ ಅಂದರೆ ಮಂಗಳನಿಗೆ ಸಂಕೇತ, ಯೆಲ್ಲೋ ಅಂದರೆ ಅಲ್ಲಿ ಗುರುವಿನ ಸಂಕೇತ ಆಗಿರುತ್ತೆ. ಹಾಗಾಗಿ ಯೆಲ್ಲೋ ಮತ್ತು ರೆಡ್ ಬಣ್ಣವನ್ನು ಬಳಸಿ ಸಂಖ್ಯೆ ಮೂರು ಮತ್ತು ಒಂಬತ್ತನ್ನು ತಿಂಗಳ ಪೂರ್ತಿ ಬಳಸ್ಬೋದಾಗಿದೆ. ಇನ್ನು ನೀವು ಬ ಚಂದ್ರನ ಅನುಗ್ರಹವಾದಂಥ ಹದಿಮೂರು ದಿನಾಂಕಗಳನ್ನು ಸಹ ಸಹ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ, ಅದೇ ರೀತಿ ಸಂಖ್ಯೆ ಎರಡನ್ನು ಅಂಥ ಚಂದ್ರನ ಅನುಗ್ರಹ ದಿನಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಆಗಲೇ ಹೇಳಿದೆ ನಿಮಗೆ ನಾಲ್ಕು ಅಥವಾ ಐದು ಗ್ರಹಗಳು ಕೆಲವೊಮ್ಮೆ ವಿರುದ್ಧವಾಗಿರ್ತವೆ. ಸೂರ್ಯ, ಶನಿ, ರಾಹು, ಕೇತು ನಿಮಗೆ ವಿರುದ್ಧವಾಗಿರ್ತಾರೆ. ಶುಕ್ರನು ಅಷ್ಟೊಂದು ನಿಮಗೆ ಉತ್ತಮವಾದ ಸ್ಥಾನದಲ್ಲಿ ಇರುವುದಿಲ್ಲ. ಹಾಗಾಗಿ ಶುಕ್ರನು ನಿಮಗೆ ಸಪ್ತಮದಲ್ಲಿರೋ ಕಾರಣ ಕೆಲವು ದಾಂಪತ್ಯದ ಸ್ವಲ್ಪ ಜಗಳಗಳಿಗೆ, ತೊಂದರೆಗಳಿಗೆಲ್ಲ ಕಾರಣ ಆಗ್ಬೋದು. ಯಾಕೆ ಈ ಒಂದು ವಿಚಾರಗಳಿಗೆ ನೀವು ವಿಶೇಷವಾಗಿ ಗಣೇಶನ ಭಕ್ತಿ ಮಾಡಿ, ಯಾವುದೇ ರೀತಿ ಅಮ್ಮನವರ ಅಥವಾ ದೇವಿಯ ಭಕ್ತಿ ಮಾಡೋದು, ಮಹಾಲಕ್ಷ್ಮಿಯ ಸ್ತೋತ್ರ, ಮಹಾಲಕ್ಷ್ಮಿಯ ಅಷ್ಟಕ ಸ್ತೋತ್ರ, ಅಥವಾ ಲಕ್ಷ್ಮೀನಾರಾಯಣ ಹೃದಯ, ವೆಂಕಟೇಶ್ವರನ ಸ್ತೋತ್ರಗಳು, ಅದೇ ರೀತಿ ಹನುಮಾನ್ ಅಥವಾ ಆಂಜನೇಯ ಸ್ವಾಮಿದು, ಸುಬ್ರಹ್ಮಣ್ಯ ಸ್ವಾಮಿ ಶ್ಲೋಕ, ನರಸಿಂಹ ಸ್ವಾಮಿ ಶ್ಲೋಕ ಇತ್ಯಾದಿ ಯಾವುದೇ ರೀತಿ ದೇವರ ಭಕ್ತಿಗಳನ್ನು, ದೇವಸ್ಥಾನಗಳ ಸಂದರ್ಶನಗಳು ಮಾಡ್ಬೋದು. ನವಗ್ರಹಗಳ ಧಾನ್ಯವನ್ನು ದಾನವಾಗಿ ಕೊಡ್ಬೋದಾಗಿದೆ. ಅದೇ ರೀತಿ ನಿಮ್ಮಿಂದ ಆಗುವಂಥ ಯಾವುದೇ ರೀತಿಯ ಈ ಧಾರ್ಮಿಕವಾದ ಯಾವುದೇ ರೀತಿಯ ಕಾರ್ಯಗಳು ಕಾಲ್ಗಳು ಪಾಲು ಕಾರ್ಯಗಳು ಪಾಲ್ಗೊಳ್ಳುತ್ತದೆ. ಸೇವಾ ಸಂಸ್ಥೆಗಳು ಏನಾದ್ರು ಡೊನೇಷನ್ಗಳನ್ನು, ದಾನಗಳನ್ನು ಕೊಡೋದು, ಇದರಿಂದಲೂ ನಿಮ್ಮ ಒಂದು ಗ್ರಹಗಳ ದೋಷವನ್ನು ಕಡಿಮೆ ಮಾಡಿಕೊಳ್ಬೋದಾಗಿದೆ. ಹಾಗೆ ಕನ್ಯಾ ರಾಶಿಯವರಿಗೆ ಆರ್ಥಿಕವಾಗಿಯೂ ಜೊತೆಗೆ ಈ ಯಂತ್ರ, ವಾಹನ, ಮನೆ, ಭೂಮಿ ವಿಚಾರವಾಗಿ ಸ್ವಲ್ಪ ಉತ್ತಮ ಇದೆ. ವ್ಯಾಪಾರ ಉದ್ಯೋಗದಲ್ಲೂ ಉತ್ತಮ ಇದೆ. ಕೆಲವೊಂದು ವಿಚಾರ ವೈಯಕ್ತಿಕದಲ್ಲಿ ಭಿನ್ನಾಭಿಪ್ರಾಯ, ವೈಯಕ್ತಿಕ ಕಲಹಗಳು, ಜೊತೆಗೆ ಕೆಲವೊಮ್ಮೆ ಆಕಸ್ಮಿಕ ನಷ್ಟಗಳಾಗುವಂಥ ಸಾಧ್ಯತೆ ಇರುವ ಕಾರಣ ಏಪ್ರಿಲ್ ತಿಂಗಳಲ್ಲಿ ಸಾಕಷ್ಟು ಮುನ್ನೆಚ್ಚರಿಕೆಯಿಂದ ಇರಬೇಕಾಗತ್ತೆ. ಎಲ್ಲ ಕನ್ಯಾ ರಾಶಿಯವರಿಗೆ ಏಪ್ರಿಲ್ ತಿಂಗಳು ಶುಭದಾಯಕ ಆಗಲಿ. ಈ ವಾಹಿನಿಯ ನಿರಂತರವಾಗಿ ಪ್ರೋತ್ಸಾಹಿಸೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.